ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಬಸವಣ್ಣನವರ ಒಂದು ಭಾರಿ ಅದ್ಭುತವಾದ ವಚನದ ಬಗ್ಗೆ ಮಾತಾಡೋಣ. ಇದೇನ್ ದೊಡ್ಡ ಫಿಲಾಸಫಿ ಕ್ಲಾಸ್ ಅಂತ ಏನು ಅನ್ಕೋಬೇಡಿ. ಇದು ನಮ್ಮ ನಿಮ್ಮ ಎಲ್ಲರ ದಿನನಿತ್ಯದ ಬದುಕಿನ ಕಷ್ಟಗಳಿಗೆ ಹಿಡಿದ ಒಂದು ಕೈಗನ್ನಡಿ ಇದ್ದ ಹಾಗೆ. ಹಾಗಾದ್ರೆ ಫಸ್ಟ್ ವಚನವನ್ನ ನೋಡೋಣ ಸ್ನೇಹಿತರೆ. ಈ ವಚನವನ್ನ ಪೂರ್ತಿಯಾಗಿ ಒಂದ್ಸಲ ಕೇಳೋಣ, ಆಮೇಲೆ ಅದರೊಳಗಿನ ಶಬ್ದಗಳ ಅದರ ಅರ್ಥವನ್ನ ಮನಸ್ಸಿಗೆ ತಂದುಕೊಳ್ಳೋಣ. ವಚನವು ಹೀಗಿದೆ. ಅರಿವನರಿತವ ಕೆಡಿಸಿತ್ತು ಬಡತನವೆಂಬ ರಾಹು, ಉಳ್ಳವನ ಉಳುಮೆಯ ಕೆಡಿಸಿತ್ತು ಮೋಹವೆಂಬ ರಾಹು, ಕಾಬವನ ಕಾಣ್ಮೆಯ ಕೆಡಿಸಿತ್ತು ಕಾಮವೆಂಬ ಕತ್ತಲೆ, ಎನ್ನ ಮನದ ಭಯಕ್ಕಂಜಿ ನಿಮ್ಮ ಮೊರೆಹೊಕ್ಕೆ ಕೂಡಲ ಸಂಗಮ ದೇವ. ಅರಿವನರಿತವ ಕೆಡಿಸಿತ್ತು ಬಡತನವೆಂಬ ರಾಹು, ಉಳ್ಳವನ ಉಳುಮೆಯ ಕೆಡಿಸಿತ್ತು ಮೋಹವೆಂಬ ರಾಹು, ಕಾಬವನ ಕಾಣ್ಮೆಯ ಕೆಡಿಸಿತ್ತು ಕಾಮವೆಂಬ ಕತ್ತಲೆ, ಎನ್ನ ಮನದ ಭಯಕ್ಕಂಜಿ ನಿಮ್ಮ ಮೊರೆಹೊಕ್ಕೆ ಕೂಡಲ ಸಂಗಮ ದೇವ. ನೋಡಿ, ಎಂತಹ ಒಂದು ಅದ್ಭುತವಾದ ಮಾತು ನೋಡಿ. ಇವು ಬರೀ ವಚನವನ್ನ ಅಂತ ಹಂತ ಹಂತವಾಗಿ ಬಿಡಿಸಿ ನೋಡೋಣ. ಮೊದಲು ವಚನದ ಹಿರಿಮೆ, ಆಮೇಲೆ ಬಸವಣ್ಣನವರು ಹೇಳಿದ ಮೂರು ಗ್ರಹಗಳ ಬಗ್ಗೆ ಒಂದೊಂದಾಗಿ ನೋಡೋಣ. ಕೊನೆಗೆ ಅವರು ಕಂಡುಕೊಂಡ ಸೊಲ್ಯೂಷನ್ ಏನು ಮತ್ತೆ ನಮಗಿರುವ ಇವತ್ತಿನ ಸಂದೇಶ ಏನು ಅನ್ನೋದನ್ನ ನೋಡೋಣ. ಬಸವಣ್ಣನವರು ಈ ವಚನದಲ್ಲಿ ನಮ್ಮ ಬೆಳವಣಿಗೆಗೆ ಅಡ್ಡ ಬರುವ ಈ ಮೂರು ದೊಡ್ಡ ಸಮಸ್ಯೆಗಳ ಬಗ್ಗೆ ಹೇಳ್ತಾರೆ. ಅದನ್ನ ಅವರು ಗ್ರಹಣ ಮತ್ತು ಕತ್ತಲೆ ಅಂತ ಕರೀತಾರೆ. ಸೂರ್ಯ ಚಂದ್ರ ಚಂದ್ರರಿಗೆ ಗ್ರಹಣ ಹಿಡಿದಂಗೆ ನಮ್ಮ ಬದುಕಿಗೂ ಕೆಲವು ಗ್ರಹಣಗಳು ಹಿಡಿತವೆ ಅಂತಾರೆ. ಇದು ಇವತ್ತಿನ ಕಾಲಕ್ಕೂ ಅಷ್ಟೇ ನಿಜ. ಹಾಗಾದ್ರೆ ಬಸವಣ್ಣನವರು ಹೇಳೋ ಆ ಒಂದನೆಯ ಗ್ರಹಣ ಯಾವುದು ಅಂದ್ರೆ ಅದೇ ಬಡತನ. ಬಡತನ ಜ್ಞಾನ ಇರೋರ ಬದುಕನ್ನ ಆ ಬಡತನ ಅನ್ನೋ ರಾಹು ಹೆಂಗೆ ಹಿಡ್ಕೋತೈತೆ ಅನ್ನೋದನ್ನ ಇಲ್ಲಿ ವಿವರಿಸಿದ್ದಾರೆ. ಒಬ್ಬ ಮನುಷ್ಯನ ಹತ್ರ ಎಷ್ಟೇ ಜ್ಞಾನ, ಎಷ್ಟೇ ಬುದ್ಧಿವಂತಿಕೆ ಇರಬಹುದು, ಆದ್ರೆ ಬಡತನ ಅನ್ನೋ ಗ್ರಹಣ ಹಿಡಿದಾಗ ಆ ಜ್ಞಾನಕ್ಕೆ ಬೆಲೆನೇ ಇಲ್ದಂಗ ಆಗ್ಬಿಡುತ್ತೆ. ಗ್ರಹಣ ಸೂರ್ಯನನ್ನ ಮುಚ್ಚುತ್ತೆ, ಆದ್ರೆ ಸೂರ್ಯ ನಾಶ ಮಾಡಕ್ಕಾಗಲ್ಲ. ಹಂಗೆ ಬಡತನ ಜ್ಞಾನವನ್ನ ಮುಚ್ಚಿ ಹಾಕುತ್ತೆ, ಆದರೆ ಆ ಜ್ಞಾನವನ್ನ ನಾಶ ಮಾಡೋಕೆ ಆಗೋದಿಲ್ಲ. ಹಾಗೆ ದೊಡ್ಡವರು ಒಂದು ಮಾತು ಹೇಳ್ತಾರೆ ನೋಡಿ, ಎಷ್ಟೇ ಓದಿದ್ರೇನಂತೆ ಜೇಬಾಗ್ ರೊಕ್ಕ ಇಲ್ಲ ಇಲ್ಲ ಅಂದ್ರೆ ಯಾರು ಕೇಳ್ತಾರೆ ಅಂತ. ಇದು ಕಟು ಸತ್ಯ. ಈ ಸಮಾಜದಲ್ಲಿ ಜ್ಞಾನಕ್ಕಿಂತ ಹೆಚ್ಚಾಗಿ ದುಡ್ಡಿಗೆ ಬೆಲೆ ಕೊಡುವುದು ಜಾಸ್ತಿ. ಇದರಿಂದ ಜ್ಞಾನವಂತ ಬಡವನಿಗೆ ಒಂಥರ ಅಸಹಾಯಕತೆ ಕಾಡಕ್ಕೆ ಶುರುವಾಗುತ್ತೆ. ಇದೇ ಬಸವಣ್ಣನವರಿಗೆ ಹೇಳಿದ ಒಂದನೇ ಗ್ರಹಣ, ಜ್ಞಾನಿಗೆ ಬಡತನದ ಗ್ರಹಣ. ಅದರ ಶ್ರೀಮಂತರ ಕತೆ ಏನು? ಅದಕ್ಕೆ ಬಸವಣ್ಣನವರು ಹೇಳ್ತಾರೆ ಎರಡನೆಯ ಗ್ರಹಣದ ಬಗ್ಗೆ, ಅದೇ ಮೋಹ. ಇದು ಬಡವರಿಗಿರಲ್ಲ, ಬದಲಾಗಿ ಶ್ರೀಮಂತರಿಗೆ ಹಿಡಿಯೋ ಗ್ರಹಣ. ಇಲ್ಲೊಂದು ಒಂಥರ ಮಜಾ ಇರುತ್ತೆ ನೋಡಿ. ಬಸವಣ್ಣನವರು ಸಮಾಜದ ಎರಡು ವರ್ಗಗಳ ಬಗ್ಗೆ ಮಾತಾಡ್ತಾರೆ. ಒಬ್ಬನ ಕಡೆ ಜ್ಞಾನ ಇದೆ, ರೊಕ್ಕ ಇಲ್ಲ. ಇನ್ನೊಬ್ಬನ ಹತ್ರ ರೊಕ್ಕ ಇದೆ, ಆದರೆ ಅದನ್ನ ಅನುಭವಿಸಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅವನಿಗೆ ಮೋಹ ಅನ್ನೋ ರಾಹು ಹಿಡಿದಿರುತ್ತೆ. ಆಸ್ತಿ, ದುಡ್ಡು, ಅಧಿಕಾರ ಎಲ್ಲದರ ಮೇಲಿನ ವಿಪರೀತ ಆಸೆ. ಇದಕ್ಕೊಂದು ಒಂದು ತಮಾಷೆಯಾಗಿ ಒಂದು ಉದಾಹರಣೆ ಕೊಡ್ಬೇಕಂತಂದ್ರೆ, ಕೋಟಿಗಟ್ಲೆ ಆಸ್ತಿ ಇಟ್ಕೊಂಡಿರ್ತಾರೆ, ಆದ್ರೆ ಒಂದು ಕಪ್ ಒಳ್ಳೆ ಒಂದು ಟೀ ಕುಡಿಯಕ್ಕೆ ಅಯ್ಯೋ ದುಡ್ಡು ಖರ್ಚಾಗುತ್ತೆ ಅಂತ ಜಿಪುಣ್ತನ ಮಾಡ್ತಾರೆ.
ದುಡ್ಡಿರೋದ್ಯಾಕೆ? ಸುಖವಾಗಿರೋಕಲ್ವಾ? ಆದರೆ ಮೋಹ ಅನ್ನೋ ಗ್ರಹಣ ಹಿಡಿದಾಗ ಆ ದುಡ್ಡೇ ಒಂಥರ ಬಂಧನವಾಗಿ ಸುಖವನ್ನೇ ಕಿತ್ಕೊಂಡ್ಬಿಡುತ್ತೆ. ಇನ್ನು ಈ ವಚನದ ಮೂರನೆಯ ಸಾಲು ಅಂದ್ರೆ ಕೊನೆ ಸಾಲಲ್ಲಿ ನೋಡೋದಾದ್ರೆ ಅವರು ಇಲ್ಲಿ ಗ್ರಹಣ ಅಂತ ಕರೆದಿಲ್ಲ, ಬದಲಾಗಿ ಕತ್ತಲೆ ಅಂತ ಅಂತಾರೆ. ಅಂದ್ರು ಇದು ಇನ್ನೂ ಸೀರಿಯಸ್ ಸಮಸ್ಯೆ. ಅಂದ್ರೆ ಇಲ್ಲಿ ಕಾಂಬವ ಅಂದ್ರೆ ದೂರ ದೂರದೃಷ್ಟಿ ಇರೋನು, ಎಲ್ಲವನ್ನ ಕ್ಲಿಯರ್ ಆಗಿ ನೋಡೋನು. ಆದ್ರೆ ಕಾಮ ಅಂದ್ರೆ ಬರೀ ಶಾರೀರಿಕ ಆಸೆ ಆಸೆ ಅಷ್ಟೇ ಅಲ್ಲ, ಯಾವುದೇ ವಸ್ತುವಿನ ಮೇಲಿನ ಅತಿಯಾದ ಒಂದು ಕಂಟ್ರೋಲ್ ಇಲ್ಲದ ಆಸೆ. ಆ ಆಸೆಯನ್ನ ಕತ್ತೆ ಕಣ್ಣಿಗೆ ಬಿದ್ದಾಗ ಸರಿ ತಪ್ಪು ಒಳ್ಳೆಯದು ಕೆಟ್ಟದು ಏನು ಕಾಣಂಗಿಲ್ಲ. ಹೊಳೆಯುವುದೆಲ್ಲ ಚಿನ್ನ ಅಂತ ಅಲ್ಲ, ನಮಗೂ ಗೊತ್ತಿರುತ್ತೆ. ಆದರೂ ಮನಸ್ಸು ಆ ಹೊಳಪಿನ ಹಿಂದೆ ಓಡುತ್ತೆ. ಯಾಕಂದ್ರೆ ಆಸೆ ಅನ್ನೋ ಕತ್ತಲೆ ನಮ್ಮ ಬುದ್ಧಿನ ಮಂಕಾಗಿಸ್ಬಿಡುತ್ತೆ. ಇದೇ ಬಸವಣ್ಣನವರು ಹೇಳೋ ಮೂರನೇ ಒಂದು ಅಪಾಯ. ಈ ಮೂರು ಸಮಸ್ಯೆಗಳನ್ನ ಹೇಳಿ ಬಸವಣ್ಣನವರು ಸುಮ್ಮನಾಗ್ಲಿಲ್ಲ, ಇದಕ್ಕೆ ಸೊಲ್ಯೂಷನ್ ಕೂಡ ಕೊಡ್ತಾರೆ. ಏನಂದ್ರೆ ಆ ದಾರಿ ಬಹಳ ಭಾವನಾತ್ಮಕ ಐತೆ. ಈ ಬಡತನ, ಮೋಹ, ಕಾಮ ಈ ಮೂರು ಭಯ ನಮ್ಮನ್ನ ಸುತ್ತುವರಿದಾಗ ದಾರಿ ಯಾವುದು ಎಲ್ಲಾ ಕಡೆ ಕತ್ಲಾದಂಗೆ ಅನ್ಸುತ್ತೆ. ಏನ್ ಮಾಡೋದು? ಇದೇ ಇದೇ ಬಂದ ಪ್ರಶ್ನೆಯನ್ನ ಬಸವಣ್ಣನವರು ಕಾಡಿತ್ತು. ಇದಕ್ಕೆ ಬಸವಣ್ಣನವರು ಬಹಳ ಸಿಂಪಲ್ ಆಗಿ ಒಂದು ಉತ್ತರವನ್ನ ಕೊಡ್ತಾರೆ. ಅವರು ನನ್ನ ಮನಸ್ಸಿನೊಳಗಿನ ಈ ಭಯಕ್ಕೆ ನಾನೇ ಅಂಜಿ ಕೂಡಲ ಸಂಗಮ ದೇವ ನಿನ್ನ ಹತ್ರ ಬಂದಿದ್ದೀನಿ ಅಂತಾರೆ. ಅಂದ್ರೆ ನಮ್ಮೊಳಗಿನ ಭಯವನ್ನ ಮೊದಲು ಒಪ್ಪಿಕೊಂಡು ಆಮೇಲೆ ಒಂದು ದೊಡ್ಡ ಶಕ್ತಿಗೆ ಶರಣಾಗುವುದೇ ದಾರಿ ಅಂತ ಹನ್ನೆರಡನೆಯ ಶತಮಾನದ ಈ ಮಾತು ಇವತ್ತಿಗೂ ಕೂಡ ಇಪ್ಪತ್ತೊಂದನೇ ಶತಮಾನದ ಜೀವನಕ್ಕೆ ಹೆಂಗ್ರಿ ಸಂಬಂಧ ಇರು ಇರುತ್ತೆ, ನಮ್ಗೇನಾದ್ರೂ ಸಂದೇಶ ಇದೆಯಾ ಅನ್ನೋದನ್ನ ಈಗ ನೋಡೋದಾದ್ರೆ ಒಟ್ಟಾರೆ ಈ ವಚನದ ಪಾಠ ಇಷ್ಟೇ. ಲೈಫ್ ಹಾಗೆ ಬ್ಯಾಲೆನ್ಸ್ ಬಹಳ ತುಂಬಾ ಮುಖ್ಯ. ಜ್ಞಾನ ಮತ್ತು ಸಂಪತ್ತು ಎರಡೂ ಬೇಕು, ಎರಡೂ ಅತಿಯಾಗಬಾರ್ದು. ಆಸೆಗಳಿಗೆ ಲಗಾಮು ಹಾಕಬೇಕು, ಅತಿಯಾದರೂ ಅಮೃತ ವಿಷ ಅಂತಾರಲ್ಲ ಹಂಗೆ. ಕೊನೆಗೆ ಎಲ್ಲ ದಾರಿಯನ್ನ ಮುಚ್ಚಿ ಹೋದಾಗ ನಂಬಿಕೆ ಅಥವಾ ಶರಣಾಗತಿಯಲ್ಲಿ ಒಂದು ದಾರಿ ಸಿಕ್ಕೇ ಸಿಗುತ್ತೆ. ಹಾಗಾದ್ರೆ ಬಸವಣ್ಣನವರು ಹೇಳಿದಂಗೆ ಪ್ರತಿಯೊಬ್ಬರ ಬದುಕಿನಲ್ಲೂ ಒಂದಲ್ಲ ಒಂದು ಗ್ರಹಣ, ಒಂದು ಬೆಳಕಿಗೆ ಅಡ್ಡ ಬಂದೇ ಬರುತ್ತೆ. ಅದು ಬಡತನವೋ, ಮೋಹವೋ ಅಥವಾ ಬೇರೆ ಯಾವುದಾದರೂ ಆಸೆಯೋ, ನಮ್ಮ ಬದುಕಿಗೆ ಹಿಡಿದಿರುವಂತಹ ಆ ಗ್ರಹಣ ಯಾವುದು ಅಂತ ನಾವು ಯೋಚನೆ ಮಾಡಬೇಕಾದ ವಿಷಯ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನು ಹೆಚ್ಚಿನ ಮಾಹಿತಿಯೊಂದಿಗೆ ಬರುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.